ಮಹಾಲಿಂಗಪುರ ಬಂದ ತಾಲೂಕು ಅನಿರ್ದಿಷ್ಟ ಹೋರಾಟಕ್ಕೆ 1190 ದಿನ ಪೂರ್ಣಗೊಂಡರೂ ಕ್ಯಾರೆ ಅನ್ನದ ಸರ್ಕಾರ. ತಾಲೂಕು ಹೋರಾಟಕ್ಕೆ ಪಕ್ಷಾತೀತ ಹಾಗೂ ಜಾತ್ಯತೀತ ಮತ್ತು ಪ್ರಗತಿಪರ ಸಂಘಟನೆಗಳು ಸಾಥ್ ನೀಡಿದವು. ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರ ಪಟ್ಟಣದ ಬಸವೇಶ್ವರ ವೃತ್ತದಿಂದ ಡಬಲ್ ರೋಡ್ ನಡ ಚೌಕಿ ರಾಣಿ ಚೆನ್ನಮ್ಮ ಸರ್ಕಲ್ವರೆಗೆ ಪಾದಯಾತ್ರೆ ಮಾಡುವ ಮೂಲಕ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ತದನಂತರ ಚೆನ್ನಮ್ಮ ಸರ್ಕಲ್ಗೆ ಬಂದು ಮಾನವ ಸರಪಳಿಯಿಂದ ರಸ್ತೆ ತಡೆದು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡುವ ಮೂಲಕ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದರು. ಇದೇ ಸಂದರ್ಭದಲ್ಲಿ ರೈತ ಸಂಘಟನೆ ಹಾಗೂ ಪ್ರಗತಿಪರ ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಪ್ರತಿಭಟನೆಯಲ್ಲಿ ಯಾರಿಗೂ ಯಾವುದೇ ತರಹದ ತೊಂದರೆ ಆಗದಂತೆ ಪೊಲೀಸ್ ಸಿಬ್ಬಂದಿಗಳು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಿದರು.
ಹಾಗೂ ಪಕ್ಷಾತೀತವಾಗಿ ಇವತ್ತು ಮಹಾಲಿಂಗಪುರ ನಗರದಲ್ಲಿ ಶಾಂತಿ ಸೌಹಾರ್ದತೆಯ ಊರ ಹೆಸರಾದಂಥ ಈ ಮಹಾಲಿಂಗಪುರ ಇವತ್ತು ಮಹಾಲಿಂಗಪುರ ತಾಲೂಕಾ ಬೇಡಿಕೆ ಇಟ್ಟಿದೆ.
PratiDhwani TV ವರದಿ ಯಮನಪ್ಪ ಗಸ್ತಿ.
ರಾಜ್ಯದಲ್ಲಿ ಗಮನ ಸೆಳೆದಂಥ ಬೆಲ್ಲದ ಮಾರುಕಟ್ಟೆ, ಆ ಬೆಲ್ಲದ ಮಾರುಕಟ್ಟೆ ಗಮನ ಸೆಳೆದಂಥ ಮಹಾಲಿಂಗೇಶ್ವರ ಜಾಗದಲ್ಲಿ ಒಂದು ತಾಲೂಕಾ ಅನ್ನೋದೊಂದು ಅಭಿಮಾನದಿಂದ ನಾವು ಹೇಳ್ಕೋಬೇಕಾಗೈತಿ. ಮಹಾಲಿಂಗಪುರ ಗುರುತಿಸಲಿಕ್ಕೆ ಒಂದು ತಾಲೂಕಾ ಆದ್ರೆ ಇವತ್ತು ಮಹಾಲಿಂಗಪುರ ಒಂದು ಪಟ್ಟಣವನ್ನು ಬೆಳೀಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ನಮ್ಮ ಸಮಸ್ತ ಮಹಾಲಿಂಗಪುರ ಪರವಾಗಿ, ತಾಲೂಕಾ ಹೋರಾಟ ಸಮಿತಿ ಪರವಾಗಿ ನಾವು.
ದಯವಿಟ್ಟು ಈಗ ಎಲ್ಲರಲ್ಲಿ ವಿನಂತಿ, ದಯವಿಟ್ಟು ಇದು ಪೂರ್ಣ ಎಲ್ಲರೂ ಬರುವಂಗ ಒಂದ್ ಸರ್ಕಲ್ ಮಾಡ್ರಿ. ಇಲ್ಲಿ ಮುಂದಿಟ್ಟವ್ರು ಹಿಂದ್ ಸರಿ ಅಂದ್ರೆ ನೀವು ಫೋಟೋ ವಿಡಿಯೋದಾಗ ಬರ್ತೀರಿ, ಇಲ್ಲಿಕ ಬರಂಗಿಲ್ಲ. ಏನ್ ಜಾಗದಾಗ ಕುಂದ್ರಿ, ನಮಗೆಲ್ಲ ವಿನಂತಿ ಕೂಡ್ರಿ ದಯವಿಟ್ಟು. ಭಾರತ್ ಮಾತಾ ಕಿ! ತಾಲೂಕಾ ಹೋರಾಟಕ್ಕೆ, ತಾಲೂಕಾ ಹೋರಾಟಕ್ಕೆ ಬೇಕೇ ಬೇಕು. ಏನ್ ಧ್ವನಿನ ಬರವಲ್ತ ಯಾರ್ದು? ಬೇಕ.
ಯಾರಿಗೂ ಜವಾಬ್ದಾರಿನೇ ಇಲ್ವಾ? ಇಲ್ಲಿನ ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ ಅಂತ ಹೇಳಿ ನಾನು ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಕಳೆದ 8 ವರ್ಷಗಳಿಂದ 9 ವರ್ಷಗಳಿಂದ ನಮ್ಮ ರೈತಾಪಿ ಜನ ಒಂದು ಸರ್ವೆ ಮಾಡಕ್ ಆಗ್ತಾ ಇಲ್ಲ. ಒಂದು ಕೆಲಸ ಕಾರ್ಯಗಳಿಗಾಗಿ 4-5 ಆಫೀಸ್ಗಳು ತಿರುಗಾಡ್ಬೇಕಾಗ್ಯದ. ಎಲ್ಲಿ ಹೋದ್ರೂ ಕೂಡ ನಮ್ಮ ಜನರಿಗೆ ನ್ಯಾಯ ಸಿಗ್ತಾ ಇಲ್ಲ. ಕಳೆದ 1190 ದಿನಗಳಿಂದ ಸತತವಾಗಿ ಧರಣಿಯನ್ನ ಮಾಡ್ತಾ ಇದ್ದೇವೆ. ಕಳೆದ ವರ್ಷ ಇದೇ.
ಹಾಗೂ ಗ್ರಾಮೀಣ ಪ್ರದೇಶದ ಕಾರ್ಮಿಕರು ಹಾಗೂ ಸುತ್ತಮುತ್ತ ಹಳ್ಳಿಯ ಎಲ್ಲ ಆತ್ಮೀಯರು
ಓಲಾರ ಓಲಾರ ಎಲ್ಲಿದ?
ಹೋರಾಟಕ್ಕಾಗಿ ಬಹಳ ದಿನಗಳಿಂದ ಒಂದು ಬೇಡಿಕೆ ಇರುವಂತಹ ಸಮಸ್ಯೆ ಇರುವಂತಹ ಅವರಿಗೆ ನಾನು ತಮ್ಮೆಲ್ಲರ ಗಮನಕ್ಕೆ ಎಷ್ಟೋ ಎಲ್ಲ ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ತಾಲೂಕು ಹೋರಾಟಕ್ಕೆ, ತಾಲೂಕು ಹೋರಾಟಕ್ಕೆ, ತಾಲೂಕು ಹೋರಾಟಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು.